Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ರೈಸ್ ಚಿಪ್ಸ್ ಮಾಡಿ ತೋರಿಸ್ತಾ ಇದ್ದೆ. ಮಕ್ಕಳಿಗೆಲ್ಲ ಶಾಲೆಯಿಂದ ಬರುವಾಗೆಲ್ಲ ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಒಂದು ಹತ್ತು ದಿವಸ ಏನು ಹಾಳಾಗೋದಿಲ್ಲ, ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಅದನ್ನೀಗ ಮಾಡೋದು ಹೇಗೆ ಅಂತ ತೋರಿಸ್ತೆ. ನಾನೀಗ ಒಂದು ಕಪ್ಪು ರೈಸ್ ಫ್ಲೋರ್ ಇಟ್ಕೊಂಡಿದ್ದೆ. ಹಾಗೆ ಒಂದು ಕಪ್ಪು ನೀರು ಬೇಕು, ಒಲೆ ಮೇಲೆ ಇಟ್ಕೊಂಬ ಒಂದು ಕಪ್ ನೀರು. ನಾವು ಯಾವ ಕಪ್ಪಲ್ಲಿ ಅಕ್ಕಿ ತಗೊಳ್ತೇವೋ ಅದೇ ಕಪ್ಪಲ್ಲಿ ಒಂದು ಕಪ್ ನೀರು ಇಟ್ಕೊಂಬ ಫ್ರೆಂಡ್ಸ್. ಒಂದು ಕಪ್ ನೀರು ಹಾಕೊಂಬ ಒಲೆ ಮೇಲೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಬೆಣ್ಣೆ ಹಾಕಂತ ಐತೆ. ಇದರ ಪ್ಲೇಸಲ್ಲಿ ಯಾವುದು ಆಯಿಲ್ ಹಾಕ್ಬೋದು, ಆದರೆ ಬೆಣ್ಣೆ ಹಾಕಿದರೆ ನಮ್ಗೆ ಕಾಸುವಾಗ ಆ ಸ್ನ್ಯಾಕ್ ಐಟಮು ಒಳ್ಳೆ ತುಪ್ಪದ ಪರಿಮಳ ಬರುತ್ತೆ ಫ್ರೆಂಡ್ಸ್. ಅದಕ್ಕೆ ನಾವು ಆದಷ್ಟು ಬೆಣ್ಣೆ ಯೂಸ್ ಮಾಡಿದ್ರೆ ಹೈ ಕ್ಲಾಸ್ ಆಗುತ್ತೆ. ಖಾರಕ್ಕೆ ತಕ್ಕ ಹಸಿಮೆಣಸು ಹಾಕೊಂಬ, ಒಂಚೂರು ಬೇವಿನೆಲ್ಲ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಕೊತ್ತಂಬರಿ ಸೊಪ್ಪು ಸಹ ಹಾಕಂತ ಐತೆ. ಕುದಿ ಬರಲಿಲ್ಲ ನೋಡಿ ಫ್ರೆಂಡ್ಸ್, ಅಕ್ಕಿ ಹಿಟ್ಟು ಹಾಕೊಂಬ. ಇದಕ್ಕೆ ಒಂಚೂರು ಬೆಂಕಿ ಸಣ್ಣ ಮಾಡ್ಕೊಂಬ, ಸಮ ಮಿಕ್ಸ್ ಮಾಡ್ಕೊಂಡು ಒಂದೆರಡು ನಿಮಿಷ ಮುಚ್ಚಿಡುವ ಹೀಗೆ. ನೋಡಿ ಫ್ರೆಂಡ್ಸ್, ಪುನಃ ಒಂದು ಸಲ ಮುಚ್ಕೊಂಬ. ನೋಡಿ ಫ್ರೆಂಡ್ಸ್, ಬೆಂಕಿ ಆಫ್ ಮಾಡುವ. ಒಂಚೂರು ಬಿಸಿ ತಪ್ಪೆ ಚಪ್ಪೆ ಆಗುವಷ್ಟು ಮುಚ್ಚಿಡುವ. ಆಯ್ತು ಆಯ್ತು, ಲಾಯ್ಕ್ ಮಾಡಿ ಚಪ್ಪೆ ಆಯ್ತು ಹಿಟ್ಟು ಲಾಯ್ಕ್ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡೆ ಈಗ. ಫ್ರೆಂಡ್ಸ್, ಇಲ್ಲೊಂಚೂರು ಹಿಂಗೆ ಹಿಟ್ಟು ಹಾಕೊಂಬ, ಒಂದು ಉಂಡೆ ತಕೊಂಬ. ಹೆಚ್ಚು ತೆಳು ಮಾಡೋದು ಬೇಡ. ನೋಡಿ ಫ್ರೆಂಡ್ಸ್, ಈ ಸೈಜ್ ಎಲ್ಲ ತಗೊಂಡ್ಬಿಡುವ. ಮತ್ತು ಪುನಃ ನಮ್ಗೆ ಇನ್ನೊಂದು ಸಲ ಮಾಡುವಾಗ ಸರಿ ಆಗುತ್ತದು. ಈಗ ಇದನ್ನು ಚಿಪ್ಸ್ ಮಾಡ್ಕೊಂಡ್ರೆ ಸರಿ.
ಫ್ರೆಂಡ್ಸ್, ರೆಡಿ ಆಗಿದೆ. ಈಗ ಎಣ್ಣೆ ಬಿಸಿ ಆದ್ಕೊಳ್ಳಿ ಎಣ್ಣೆಗೆ ಹಾಕೋದೆ. ಎಣ್ಣೆ ಬಿಸಿ ಆಯ್ತು, ಹಾಕೊಂಬೋದಕ್ಕೆ. ಹೀಗೆ ನಮಗೆ ಮೈದಾ ಹಿಟ್ಟೆಲ್ಲಾರೆ ಸ್ವಲ್ಪ ಗರಿ ಗರಿ ಆಗುತ್ತೆ ಬೇಗ. ಇದು ಸ್ವಲ್ಪ ಸ ಹದ ಬೆಂಕಿಯಲ್ಲೇ ನಿಧಾನ ಕಾಸ್ಬೇಕು. ರೈಸ್ ಅಕ್ಕಿ ಹಿಟ್ಟಲ್ಲ ಆತ ಬಂತೀಗ. ಆಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ರೈಸ್ ಚಿಪ್ಸ್ ರೆಡಿ ಆಗಿದೆ. ನೋಡಿ, ಹೈ ಕ್ಲಾಸ್ ಗರಿ ಗರಿ ನೋಡಿ, ಎಷ್ಟು ಲಾಯಕ್ ಗರಿ ಗರಿ ನೋಡಿ, ಎಷ್ಟು ಗರಿ ಗರಿ ಅದಕ್ಕೆಲ್ಲ ಆಯಿತು. ಬೇವಿನ ಎಲೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಎಲ್ಲ ಹಾಕಿದೇವಲ್ಲ, ಹೈ ಕ್ಲಾಸ್ ಟೇಸ್ಟ್ ಫ್ರೆಂಡ್ಸ್ ಇದು. ಖಂಡಿತ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಇಂಥ ಐಟಮ್ ಎಲ್ಲ. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.